ನಮಸ್ಕಾರ ವೀಕ್ಷಕರೇ, welcome to TecH Essentials Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏರೋ ಇಂಡಿಯಾ ವೈಮಾನಿಕ ಪ್ರದರ್ಶನವನ್ನು ನೋಡಲು ನಾವು ಹೇಗೆ ticket ಅನ್ನ ಬುಕ್ ಮಾಡ್ಕೋಬೇಕು ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ನೋಡೋಣ. ಇದೇ ಫೆಬ್ರವರಿ ಮಂತ್ ಅಲ್ಲಿ ಫೆಬ್ರವರಿ 10ರಿಂದ 14ರವರೆಗೆ ಏರೋ ಇಂಡಿಯಾ ವೈಮಾನಿಕ ಪ್ರದರ್ಶನ ನಡೆಯುತ್ತೆ. ಅದು yelahanka ದಲ್ಲಿ 10ರಿಂದ 14ನೇ ತಾರೀಕು ತನಕ ನಡೆಯುತ್ತೆ ಫೆಬ್ರವರಿ ಮಂತ್ ಅಲ್ಲಿ. 10ರಿಂದ 12ನೇ ತಾರೀಕುವರೆಗೆ ಬಿಸ್ನೆಸ್ ಪರ್ಸನ್ಗೆ ಎಂಟ್ರಿ ಇರುತ್ತೆ, ಬಿಸ್ನೆಸ್ pass ಮಾತ್ರ ಅಲೋ ಇರುತ್ತೆ. 13 ಮತ್ತೆ 14ಕ್ಕೆ ಪಬ್ಲಿಕ್ ಪರ್ಸನ್ ನ ಹೇಗೆ pass ತಗೊಂಡು ವೈಮಾನಿಕ ಪ್ರದರ್ಶನ ನೋಡಬೇಕು ಅನ್ನೋದನ್ನ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ನೋಡೋಣ. ಪಬ್ಲಿಕ್ ಪರ್ಸನ್ಗೆ ಅಲೋ ಇರುವಂತ ಡೇಟ್ ಬಂದ್ಬಿಟ್ಟು 13 ಮತ್ತೆ 14ಕ್ಕೆ. ಇದನ್ನ ನಾವು 13, 14ಕ್ಕೆ ನಾವು ವೈಮಾನಿಕ ಪ್ರದರ್ಶನ ಏರೋ ಇಂಡಿಯಾನ ವೈಮಾನಿಕ ಪ್ರದರ್ಶನ ನೋಡಬೇಕು ಅಂತ ಹೇಳಿದ್ರೆ ಕಂಪಲ್ಸರಿಯಾಗಿ ನಾವು pass ಅನ್ನ ತಗೋಬೇಕಾಗತ್ತೆ. ಅದು ಬಂದ್ಬಿಟ್ಟು ಹೇಗೆ ನಾವು pass ತಗೋಬೇಕು ಅನ್ನೋದನ್ನ ನೋಡೋಣ. ಫಸ್ಟ್ ನಾವು aeroindia.gov.in government ವೆಬ್ಸೈಟ್ಗೆ ನಾವು ಇಲ್ಲಿ ಹೋಗ್ಬೇಕಾಗತ್ತೆ. ಈ ವೆಬ್ಸೈಟ್ ನಾನು ಹೋಗಿದ್ದೆ ನೋಡಿ, ಅಲ್ಲಿ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ ರಿಜಿಸ್ಟ್ರೇಷನ್ ಅಂತ ನಿಮ್ಗೆ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್, ವಿಸಿಟರ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ನೀವು ವಿಸಿಟರ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ವಿಸಿಟರ್ ರಿಜಿಸ್ಟ್ರೇಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ visitor sign up your user account ಅಂತ ಬರುತ್ತೆ. ನೀವು ಯೂಸರ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಈ ತರ ಒಂದು ಫಾರ್ಮ್ ಬರುತ್ತೆ ನಿಮಗೆ, ಇಲ್ಲಿ ನೀವು ಫಿಲ್ ಮಾಡ್ಬೇಕಾಗತ್ತೆ. ಇಲ್ಲಿ ನೀವು individual visitor, sorry Indian visitor ಅಥವಾ ಫಾರಿನ್ ವಿಸಿಟರ್ ಅಂತ ಕೇಳುತ್ತೆ. ಇಂಡಿಯನ್ ವಿಸಿಟರ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಆಮೇಲೆ ಸೆಲೆಕ್ಟ್ the state ಅನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ದು ಯಾವ ಸ್ಟೇಟಿಗೆ ನೀವು ಬರ್ತೀರಾ ಅಂತ ಹೇಳಿ ನಾನು ಕರ್ನಾಟಕ ಅಂತ ತಗೋತಾ ಇದ್ದೇನೆ. ಆಮೇಲೆ ಬಂದ್ಬಿಟ್ಟು ಫಸ್ಟ್ ನೇಮ್ ಬಂದ್ಬಿಟ್ಟು ನೀವು ಫಸ್ಟ್ ನೇಮ್ ಹಾಕ್ಬೇಕಾಗತ್ತೆ. ಆಮೇಲೆ ಲಾಸ್ಟ್ ನೇಮ್ ಅನ್ನ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ಇದೆರಡು ಹಾಕಿದ್ಮೇಲೆ ನೀವು are you company or individual ಅಂತ ಕೇಳುತ್ತೆ. ನಾನು ಹೇಳಿದೆ ಬಿಸ್ನೆಸ್ ಪರ್ಸನ್ ಹೋಗೋದಾದ್ರೆ ಕಂಪನಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾವು ಪಬ್ಲಿಕ್ ವಿಸಿಟರ್ಸ್ ಹೋಗೋದ್ರಿಂದ ನಾವು ಇಂಡಿವಿಜುವಲ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಪಬ್ಲಿಕ್ ವಿಸಿಟರ್ಸ್ pass ತಗೊಳ್ತಾ ಇರೋದ್ರಿಂದ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ID type ಬಂದ್ಬಿಟ್ಟು ನೀವು ಯಾವ್ದಾದ್ರು ತಗೋಬಹುದು. Driving licence, government ID, Aadhaar card, passport, voter ID ಯಾವ್ದಾದ್ರು ತಗೋಬಹುದು. ಆಮೇಲೆ ನೀವು ಇಲ್ಲಿ ನೀವು ಏನು ಐಡಿಯಾನ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಏನ್ ಐಡಿಯಾ ಚೂಸ್ ಮಾಡಿರ್ತೀರಾ, ಅದ್ರದ್ದು ಸ್ಕ್ಯಾನ್ ಕಾಪಿಯನ್ನು ನೀವು ಇಲ್ಲಿ ಸೆಂಡ್ ಮಾಡ್ಬೇಕಾಗತ್ತೆ, ಅಪ್ಲೋಡ್ ಮಾಡ್ಬೇಕಾಗತ್ತೆ. ಚೂಸ್ ಫೈಲ್ ಅಂತ ಹೇಳಿ ಇಲ್ಲಿ ಸ್ಕ್ಯಾನ್ ಕಾಪಿನ ಅಪ್ಲೋಡ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಬಿಲ್ಲಿಂಗ್ ಅಡ್ರೆಸ್ ಕೇಳುತ್ತೆ. ಇಲ್ಲಿ ನೀವು ಬಿಲ್ಲಿಂಗ್ ಅಡ್ರೆಸ್ ಅನ್ನು ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಈ ರೆಡ್ ಮಾರ್ಕ್ ಅಲ್ಲಿ ಏನ್ ತೋರಿಸ್ತಿದೆ ಸ್ಟಾರ್ ನಿಮ್ಗೆ, ಈ ರೆಡ್ ಮಾರ್ಕ್ ಅಲ್ಲಿ ತೋರಿಸಂತ ಸ್ಟಾರ್ ನ ಕಂಪಲ್ಸರಿಯಾಗಿ ನೀವು ಫಿಲ್ ಮಾಡ್ಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಆಪ್ಷನ್ ಬಂದ್ರೆ ನಿಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ಇಮೇಲ್ ಅಡ್ರೆಸ್ ಕೊಡ್ಬೇಕಾಗತ್ತೆ, ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಡ್ಬೇಕಾಗತ್ತೆ. ಅದೆಲ್ಲ ಕೊಟ್ಮೇಲೆ ಅಕೌಂಟ್ ಡೀಟೇಲ್ಸ್ ಅನ್ನ ಕೇಳುತ್ತೆ ನಿಮ್ಗೆ. ನೀವು ಇಂಟ್ರೆಸ್ಟ್ ಇದ್ರೆ ಅಕೌಂಟ್ ಡೀಟೇಲ್ಸ್ ಅನ್ನ ಕೊಡ್ಬೋದು, ಇಲ್ಲ ಅಂತಂದ್ರೆ ಇದನ್ನ ಬಿಡಬಹುದು ನೀವು. ಯಾಕಂದ್ರೆ ಅದಕ್ಕೆ ನಿಮ್ಗೆ ಕಂಪಲ್ಸರಿ ಅಂತ ಅವನು ಹೇಳಲಿಲ್ಲ, ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡ್ಬೋದು. ನೆಕ್ಸ್ಟ್ ಕೆಳಗಡೆ ಬಂದಾಗ ಪಾಸ್ವರ್ಡ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಕನ್ಫರ್ಮ್ ಪಾಸ್ವರ್ಡ್, ಸೇಮ್ ಪಾಸ್ವರ್ಡ್ ಇಲ್ಲಿ ಹಾಕ್ಬೇಕಾಗತ್ತೆ. ಹಾಕ್ಬಿಟ್ಟು ಇಲ್ಲಿ ಕ್ಯಾಪ್ಚಾ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಅಂತ ನೀವು ಇಲ್ಲಿ ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಸಬ್ಮಿಟ್ ಅಂತ ಕೊಟ್ಮೇಲೆ ನಿಮ್ಗೆ ಈ ತರ ಪೇಜ್ ಓಪನ್ ಆಗುತ್ತೆ. ನಿಮ್ಗೆ ಇಲ್ಲಿ ನೋಡಿ ಈ ತರ ಬರುತ್ತೆ, ಲಾಗಿನ್ ಪೇಜ್ ಬರುತ್ತೆ. ನೀವು ಯಾವ್ದು ಇಮೇಲ್ ID ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿದಿರೋ ಆ ಇಮೇಲ್ ಐಡಿಯನ್ನ ಹಾಕ್ಬಿಟ್ಟು ಮತ್ತೆ ಪಾಸ್ವರ್ಡ್ ಅನ್ನ ಹಾಕಿ ಇಲ್ಲಿ ಕ್ಯಾಪ್ಚಾ ಕೋಡ್ ಅನ್ನ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ಜಿ ನಾನು ಹಾಕ್ತಾ ಇದೀನಿ ನೋಡಿ.
ನೋಡಿ, ಇದು ಹಾಕ್ಬಿಟ್ಟು ನೀವು ಸಬ್ಮಿಟ್ ಅಂತ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಸಬ್ಮಿಟ್ ಅಂತ ಕೊಟ್ಮೇಲೆ ನಿಮ್ಗೆ ಈ ತರ ನಿಮ್ಗೆ ಪೇಜ್ ಓಪನ್ ಆಗುತ್ತೆ. pass ಡ್ಯಾಶ್ ಬೋರ್ಡ್ ಅಂತ ಬರುತ್ತೆ ನಿಮ್ಗೆ. ಈ pass ಡ್ಯಾಶ್ ಬೋರ್ಡ್ ಅಲ್ಲಿ ಮೈ ಪ್ರೊಫೈಲ್ ಇರುತ್ತೆ, ಮೈ ಬುಕಿಂಗ್ ಇರುತ್ತೆ, ಪಾಸಸ್ ಇರುತ್ತೆ. ಇಲ್ಲಿ ನೀವು ಇಲ್ಲಿ pass ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. pass ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಬೈ ಆಪ್ಷನ್ ಬರುತ್ತೆ ನಿಮ್ಗೆ. ಬೈ ಆಪ್ಷನ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ಮೂರು ಕ್ಯಾಟಗರಿ ಬರುತ್ತೆ: ಜನರಲ್ ಪಾಸಸ್, ADVA passes ಮತ್ತೆ ಬಿಸ್ನೆಸ್ ಪಾಸಸ್ ಅಂತ ಹೇಳಿ. ಈ ಬಿಸ್ನೆಸ್ ಪಾಸಸ್ ಅಂತ ಹೇಳಿದ್ರೆ ಕಾಮನ್ ಪಬ್ಲಿಕ್ ಪರ್ಸನ್ ಗೆ ಇದು ಬರಲ್ಲ. ಯಾಕೆಂದ್ರೆ ಬಿಸ್ನೆಸ್ ರಿಲೇಟೆಡ್ ಇರೋರು ಮಾತ್ರ ಬಿಸ್ನೆಸ್ pass ಅನ್ನ ತಗೋಬೇಕಾಗತ್ತೆ. ಆ ಬಿಸ್ನೆಸ್ ಪಾಸಸ್ ಸಿಗೋ ಟೈಮ್ ಬಂದ್ಬಿಟ್ಟು 10th ಮತ್ತೆ 12. ಇದು ಬಂದ್ಬಿಟ್ಟು ADVA pass ಬಂದ್ಬಿಟ್ಟು ಜನರಲ್ ADVA pass ಬಂದ್ಬಿಟ್ಟು ಕಾಮನ್ ಪಬ್ಲಿಕ್ pass ಆಗಿರುತ್ತೆ ನಿಮ್ಗೆ. ADVA pass ಮತ್ತು ಜನರಲ್ pass ಎರಡು pass ಇರುತ್ತೆ ನಿಮ್ಗೆ. ADVA pass ಅಂತ ಅಂದ್ರೆ ಓನ್ಲಿ ವೈಮಾನಿಕ ಪ್ರದರ್ಶನ ಎಲ್ಲಿ ನಡೆಯುತ್ತೋ ಆ ಡಿಸ್ಪ್ಲೇ ಏರಿಯಾಗೆ ಮಾತ್ರ ನೀವು ಇಲ್ಲಿ ವಿಸಿಟ್ ಮಾಡ್ಬಿಟ್ಟು ವೈಮಾನಿಕ ಪ್ರದರ್ಶನವನ್ನ ನೋಡ್ಬೋದು. ಜಸ್ಟ್ ಒಂದು ಪಾರ್ಟಿಷನ್ ಮಾಡಿರ್ತಾನೆ ಅಥವಾ ಹೊರಗಡೆಯಿಂದ ಎಲ್ಲಿ ವೈಮಾನಿಕ ಪ್ರದರ್ಶನ air show ನಡೆಯುತ್ತೆ, ಡಿಸ್ಪ್ಲೇ ವಿಜುವಲ್ ಎಲ್ಲಿ ಇರುತ್ತೆ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಏರ್ ಶೋನ ನೀವು ನೋಡ್ಬೋದು. ಅದು ADVA pass ಅಲ್ಲಿ. ಜನರಲ್ pass ಅಲ್ಲಿ ಬಂದ್ಬಿಟ್ಟು ನೀವು ಎಕ್ಸಿಬಿಷನ್ ಒಳಗಡೆ ನೀವು ಹೋಗ್ಬಿಟ್ಟು ಒಳಗಡೆ ಏನೇನು ಕ್ರಾಫ್ಟ್ಸ್ ಗಳಿದೆ, ಎಕ್ಸಿಬಿಷನ್ ಇಟ್ಟಿರ್ತಾರಲ್ಲ, ಎಕ್ಸಿಬಿಷನ್ ಹಾಲ್ನ ಸಹ ನೀವು ನೋಡ್ಕೊಂಡು ವೈಮಾನಿಕ ಪ್ರದರ್ಶನವನ್ನ ನೀವು ನೋಡ್ಬೋದು. ಜನರಲ್ pass ಮತ್ತೆ ADVA pass totally different ಆಗಿರುತ್ತೆ ನಿಮ್ಗೆ. ADVA pass ಬಂದ್ಬಿಟ್ಟು ನಿಮ್ಗೆ ಚಾರ್ಜಸ್ 1000 ರುಪೀಸ್ ಬರುತ್ತೆ. ಜನರಲ್ pass ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ 2500 ಪರ್ ಹೆಡ್ ಬರುತ್ತೆ ನಿಮ್ಗೆ. ನೀವು ಯಾವ್ದು ಬೇಕಾದ್ರೂ ತಗೋಬಹುದು. ನೀವು ಕಾಮನ್ ಏನು ಅಂತ ಹೇಳಿದ್ರೆ ವೈಮಾನಿಕ ಪ್ರದರ್ಶನ ಏರ್ ಶೋನ ನೀವು ನೋಡ್ತೀರಾ ಅಂತಂದ್ರೆ ADVA pass ಸಾಕಾಗುತ್ತೆ. ADVA passes ನೋಡ್ಬೋದು. ಇನ್ನು ನಿಮ್ಗೆ ಏನೋ ತುಂಬಾ ಇಂಟ್ರೆಸ್ಟ್ ಇದೆ ಒಳಗಡೆ ಹೋಗ್ಬಿಟ್ಟು ಎಕ್ಸಿಬಿಷನ್ ನೋಡ್ಬೇಕು ಅಂತ ಹೇಳಿದಾಗ ನೀವು ಜನರಲ್ pass ಅಂತ ತಗೊಂಡು ಎಕ್ಸಿಬಿಷನ್ ನೋಡ್ಕೊಂಡು ಏರ್ ಶೋನ ಸಹ ನೀವು ನೋಡ್ಬೋದು. ಇಲ್ಲಿ ನಾನು ADVA pass ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ADVA pass select ಮಾಡಿದ ತಕ್ಷಣ ನೋಡಿ ADVA pass ಬಗ್ಗೆ ನಿಮ್ಗೆ ಡೀಟೇಲ್ಸ್ ಬರುತ್ತೆ ನಿಮ್ಗೆ. ಇಲ್ಲಿ ಎಲ್ಲಿ ನೀವು ಪಾರ್ಕ್ ಮಾಡಬೇಕು ಏನು ಇದ್ರ ಬಗ್ಗೆ ಎಲ್ಲ ಓದ್ಕೊಂಡು ನೀವು ಇಲ್ಲಿ ಓದ್ಕೋಬೇಕಾಗತ್ತೆ. ಓದ್ಕೊಳ್ಳಿ. ಆಮೇಲೆ ಇಲ್ಲಿ ಕ್ಲೋಸ್ ಅಂತ ಕೊಡಿ. ಇಲ್ಲಿ ಬಂದ್ಬಿಟ್ಟು ಬ್ಯಾಡ್ಜಸ್ ಕೋಟಾ ಅಂತ ಹೇಳಿ ಬರುತ್ತೆ ನಿಮ್ಗೆ. ಇಲ್ಲಿ ಒಬ್ರ ಇಬ್ರ ನೀವು ಎಷ್ಟು ಜನ ಹೋಗ್ತಿದ್ದೀರಾ ಇದ್ರ ಮೇಲೆ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಇಲ್ಲಿ ನಾನು ಇಲ್ಲಿ ಒಂದು ಅಂತ ಹಾಕ್ತೇವೆ, ಒಬ್ಬನೇ ಹೋಗ್ತಾ ಇರೋದು, ಒಬ್ಬನೇ ಅಂತ ಹಾಕ್ತಾ ಇದ್ದೀನಿ. ಇಲ್ಲಿ ಆಡ್ ಟು ಕಾರ್ಟ್ ಅಂತ ನೀವು ಇಲ್ಲಿ ಕೊಡ್ಬೇಕಾಗುತ್ತೆ. ನೋಡಿ, ಆಡ್ ಟು ಕಾರ್ಟ್ ಅಂತ ಕೊಟ್ಮೇಲೆ ನಿಮ್ಗೆ ಇಲ್ಲಿ ಆಲ್ರೆಡಿ ನಾನು ಇಲ್ಲಿ ಮಾಡಿದ್ದೇನೆ ಫಸ್ಟ್ ನಿಮ್ಗೆ. ನೋಡಿ, ನೀವು ಇದೆಲ್ಲ ಕ್ಲಿಕ್ ಮಾಡಿದ್ಮೇಲೆ ನೀವು ಆಡ್ ಟು ಕಾರ್ಟ್ ಅಂತ ಮಾಡಿದ್ಮೇಲೆ ನಿಮ್ಗೆ ಈ ತರ ಬರುತ್ತೆ. ನಿಮ್ಗೆ ಪಾಸಸ್ ಟೈಪು ಮತ್ತೆ descriptions, ADVA passes, unit rate, ಆಮೇಲೆ ಪ್ರೈಸು, ಕ್ವಾಂಟಿಟಿ ಮತ್ತೆ ಪೇಮೆಂಟು ಈ ತರ ಬರುತ್ತೆ ನಿಮ್ಗೆ ಇಲ್ಲಿ. ನೀವೇನಾದ್ರೂ ಜನರಲ್ ಪಾಸ್ಗೆ ನೀವು ಹೋಗ್ತೀರಾ ಅಂತಂದ್ರೆ ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಜನರಲ್ pass ನಿಮ್ಗೆ ಎಷ್ಟು ಬರುತ್ತೆ ಅಂತ ಹೇಳಿ.
ನೋಡಿ, ಜನರಲ್ pass ಅಲ್ಲಿ ನೀವು ಹೋಗ್ತೀರಾ ಅಂತಂದ್ರೆ, ಎಕ್ಸಿಬಿಷನ್ ಹಾಲ್ ನೀವು ವಿಸಿಟ್ ಮಾಡ್ತೀರಾ ಅಂತಂದ್ರೆ ನೋಡಿ, ಪರ್ ಹೆಡ್ಗೆ ಬಂದ್ಬಿಟ್ಟು 2500 ಡಿಸ್ಕ್ರಿಪ್ಷನ್ ಜನರಲ್ ಪಾಸಸ್ ಅಂತ ಬರುತ್ತೆ ನಿಮಗೆ. ನೋಡಿ, ಇದು ಬಂದ್ಬಿಟ್ಟು 2500 ಇರುತ್ತೆ. ನೀವು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬಹುದು. ADV ಮಾಡ್ಬೋದು, ಜನರಲ್ ಆದ್ರು ಮಾಡ್ಬೋದು. ನಾನು ADV ಅಂತ ಹೋಗ್ತಾ ಇದ್ದೀನಿ. ನಾನು ADV pass ಅನ್ನು ತಗೊಂಡಿದ್ದೇನೆ. ಇಲ್ಲಿ ADV pass ಅನ್ನು ತಗೊಂಡು, ಈ ADVA ಮತ್ತೆ ಜನರಲ್ pass ಏನ್ ಡಿಫ್ರೆನ್ಸ್ ಅನ್ನೋದು ನೀವು ಗೂಗಲ್ ಸರ್ಚ್ ಮಾಡ್ಕೊಂಡು ನೋಡ್ಕೋಬಹುದು. ತುಂಬಾ ಡಿಫ್ರೆನ್ಸ್ ಇರುತ್ತೆ, ಅಲ್ಲೂ ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ನಾನು ಇಲ್ಲಿ ಪ್ರೊಸೆಸ್ ಟು ಪೇಮೆಂಟ್ ಅಂತ ನಾನು ಕೊಡ್ತಾ ಇದ್ದೇನೆ. ಪ್ರೊಸೆಸ್ ಟು ಪೇಮೆಂಟ್ ಅಂದ್ಮೇಲೆ ಚೆಕ್ಔಟ್ ಆಪ್ಷನ್ ಬರುತ್ತೆ ನಿಮಗೆ. ಇಲ್ಲಿ ನಾವು ಕೊಟ್ಟಂತ ನಮ್ಮ ಇಮೇಲ್ ID, ನಮ್ಮ ಪರ್ಸನಲ್ ಡೀಟೇಲ್ಸ್ ಮತ್ತೆ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಇದರಲ್ಲೇ ಬರುತ್ತೆ ನಿಮಗೆ. ಇದು ಬೇಸ್ ಫೇರ್ ಬಂದ್ಬಿಟ್ಟು 847 ರುಪೀಸ್ ಆಗುತ್ತೆ. ಬಲ್ಕ್ ಡಿಸ್ಕೌಂಟ್ 0, ಟೋಟಲ್ ಅಮೌಂಟು, ಆಮೇಲೆ ಟೋಟಲ್ GST add ಆಗುತ್ತೆ. ಇದೆಲ್ಲ ಆ್ಯಡ್ ಆಗಿಬಿಟ್ಟು ಟೋಟಲ್ ಅಮೌಂಟ್ 1000 ರುಪೀಸ್ ಆಗುತ್ತೆ ನಿಮಗೆ. ಇಲ್ಲಿ ನೀವು ಪೇಮೆಂಟ್ ಆಪ್ಷನ್ ಕೇಳುತ್ತೆ, pay to State Bank of India, Razorpay ಅಂತ ಕೇಳುತ್ತೆ. ನೀವು ಇಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡು ಪೇ now ಅಂತ ಕೊಡ್ಬೋದು. ಪೇ now ಅಂತ ಕೊಟ್ಟಿದ ತಕ್ಷಣ ನಿಮಗೆ ಇಲ್ಲಿ ಈ ತರ ಒಂದು ಪೇಮೆಂಟ್ ಆಪ್ಷನ್ಗೆ ಹೋಗುತ್ತೆ ನಿಮಗೆ. ಇಲ್ಲಿ ನೀವು ಡೆಬಿಟ್ ಕಾರ್ಡ್ ಅಥವಾ internet banking, UPI, credit card, NEFT ಮುಖಾಂತರ ನೀವು ಪೇಮೆಂಟ್ ಅನ್ನು ನೀವು ಇಲ್ಲಿ ಮಾಡ್ಬೋದು. ಇಲ್ಲಿ ಬಂದು ನೀವು ಆರ್ಡರ್ ನಂಬರ್ ಸಹ ನಿಮ್ಗೆ ತೋರಿಸುತ್ತೆ, Aero 18895 ಅಂತ ಹೇಳಿ ತೋರಿಸ್. ತುಂಬಾ ಜನ ಇದರಲ್ಲಿ ಏರೋ ಇಂಡಿಯಾಗೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ already. Merchant name Defence Exhibitions Organisation ಅಂತ ಹೇಳಿ ಬರುತ್ತೆ ನಿಮಗೆ ಇಲ್ಲಿ. ಇಲ್ಲಿ ನಿಮಗೆಲ್ಲ ತೋರಿಸ್ತಾ ಇರುತ್ತೆ ನಿಮಗೆ 1000 ರುಪೀಸ್. ಈ ಪೇಮೆಂಟ್ ಮಾಡಿಬಿಟ್ಟು ನೀವು ಪೇ now ಅಂತ ಕೊಟ್ಟರೆ, ಇಲ್ಲ ಡೀಟೇಲ್ಸ್ ಹಾಕ್ಬಿಟ್ಟು ಪೇ now ಅಂತ ಕೊಟ್ಟರೆ ನಿಮ್ಮ ticket ನಿಮಗೆ ಬುಕ್ ಆಗುತ್ತೆ. ಆಮೇಲೆ ಡೌನ್ಲೋಡ್ ಆಪ್ಷನ್ ಕೇಳುತ್ತೆ, ನೀವು ticket ನೀವು ಡೌನ್ಲೋಡ್ ಮಾಡ್ಕೊಟ್ಕೋಬೇಕಾಗತ್ತೆ. ಏರ್ ಶೋಗೆ ಹೋಗೋದಿನ ಡೇಟು ಸಹ ನಿಮ್ಗೆ ಕನ್ಫರ್ಮ್ ಆಗುತ್ತೆ, ಯಾವ ಡೇಟ್ ಅಂತ ಹೇಳಿ. 13 ಅಥವಾ 14 ಯಾವ ಡೇಟಿಗೆ ಅಂತ ಕೊಟ್ಟಿರ್ತಾರಲ್ಲ, ಆ ಡೇಟಲ್ಲಿ ಹೋಗ್ಬಿಟ್ಟು ನೀವು ಏರ್ ಶೋನ ನೀವು ನೋಡಬೇಕಾಗುತ್ತೆ. ಈ ತರ ಬಗ್ಗೆ ನೀವು ಏರೋ ಇಂಡಿಯಾ ಏರ್ ಶೋ ನೋಡಬೇಕು ಅಂತ ಹೇಳಿದ್ರೆ ticket ಅನ್ನು ಬುಕ್ ಮಾಡೋದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. Thank you for watching this video.